ಮೇಡಮ್ ಅವ್ರಿಗೆ ಅಂತ ಮಲ್ಲಿಗೆ ಹೂವು. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮೇಡಮ್ ಅವರು ಒಂದು ಕೈ ಆಗ್ತಿಲ್ಲ ಅಂದ್ರೂ ಸೀರೆ ಉಟ್ಕೊಂಡಿದ್ದಾರೆ.
ಸೀರೆ ಉಟ್ಕೊಂಡಿದ್ದೀನಿ.
ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಈ ಕಡೆ ಚೆನ್ನಾಗಿ ಬರ್ತಿದೀವಾ?
ಏನೋ ನಿಮ್ಮಷ್ಟೇನೋ ಚೆನ್ನಾಗಿ ಬರ್ತಿಲ್ಲ. ಏ ಕುಳ್ಳಿ ಕುಳ್ಳಿ ಬಡತದೆ.
Happy wedding anniversary.
ಎಷ್ಟು ಸತಿ ಹೇಳ್ತೀಯಾ?
ಇನ್ನೊಂದ್ಸಲ.
ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು.
ಅಲ್ಲ, ಲಿಪ್ಸ್ಟಿಕ್ಕು.
ಲಿಪ್ಸ್ಟಿಕ್ ಮಾಡ್ಬಿಟ್ಲು.
ಇಲ್ಲ ಇಲ್ಲ, ಆಗಿಲ್ಲ. ಬನ್ನಿ ಹೋಗೋಣ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನಾವು.
ದೇವಸ್ಥಾನಕ್ಕೆ ಹೋಗ್ತಿದ್ದೀವಾ? ಹೋಗೋಣ?
ದೇವಸ್ಥಾನಕ್ಕೆ ಹೋಗೋಣ.
ಸರಿ ಬನ್ನಿ.
ದೇವ್ರ ಆಶೀರ್ವಾದ ಇರಬೇಕಲ್ಲ, ಹಂಗೆ ನಿಮ್ಮ ಆಶೀರ್ವಾದನೂ ನಮ್ಮ ಮೇಲೆ ಯಾವಾಗಲೂ ಇರಲಿ.
ಆ ದೇವರಿಗೆ ಇನ್ನೊಂದು ಮೂರಡಿ ಇಟ್ಟು ಕೊಟ್ಬಿಟ್ಟಿದ್ರೆ ಇನ್ನೆಂಗೆ ಆಡೋಳು.
ಯಾಕೆ, ನಾನೇ ನಡ್ತಿದ್ದೀನಿ ಈಗ?
ನಡೀಲಿ ಕುಲಿ ಓಡ್ ಬರೋದ. ಸರಿ ಹೋಗೋಣ.
ಸರಿ ಬನ್ನಿ ಹೋಗೋಣ.
ಮೇಡಮ್ ಅವ್ರಿಗೆ ಅಂತ ಮಲ್ಲಿಗೆ ಹೂವು ಕೇಳಿಸ್ತಿರಲ್ಲ, ತಗೋ ಹಾಕು, ಬೀಳುತ್ತೇನೋ ಹುಷಾರು. ಈ ಕಡೆ ತಿರ್ಗೋ. ಸೀರೆಲಿ ಹುಡುಗಿರ ನೋಡಲೇಬಾರದು. ಬಾ ಹೋಗೋಣ. ಸ್ಲಿಪ್ಪರ್ ಇಲ್ಲೇ ಬಿಡಬೇಕಿತ್ತು. ಇಟ್ಕೋ, ನಾನು ಬಿಡ್ತೀನಿ.
ಇಲ್ಲ ನೋಡಿ ನಮ್ಮ ಯಜಮಾನ್ರು. ಸರ್ ಬನ್ನಿ ಬನ್ನಿ, ತಿರ್ಗಿ ಕಟ್ ಮಾಡು ಇಲ್ಲಿ.
ದೇವಸ್ಥಾನ ನಾವು ಯಾವ ಭಾಷೆನಲ್ಲಿ ಮಾತಾಡಿದ್ರೂ ಗೊತ್ತಾಗಲ್ಲ. ಶಿವನ್. ಸರಿ, ಸ್ಟಾಪ್ ಮಾಡ್ತಿದ್ದೀನಿ. ಈ ದೇವಸ್ಥಾನದ ವಿಶೇಷ ಏನಂದರೆ ಎಲ್ಲ ರೀತಿಯ ದೇವರುಗಳನ್ನ ಇಲ್ಲಿ ಕಾಣ್ಬೋದು, ಒಂದೇ ಜಾಗದಲ್ಲಿ ನೋಡ್ಬೋದು. ಸಾಯಿಬಾಬಾ ದೇವಸ್ಥಾನ, ಈ ಕಡೆ ಬಂದರೆ ಆಂಜನೇಯ ದೇವಸ್ಥಾನ, ಆಂಜನೇಯ ದೇವರು ಕೂಡ ಕಾಣಿಸ್ತಾರೆ. ಆಂಜನೇಯ ದೇವಸ್ಥಾನ, ಆಗಲೇ ಹೇಳ್ದಂಗೆ ಎಲ್ಲ ರೀತಿಯ ದೇವರುಗಳನ್ನ ಈ ದೇವಸ್ಥಾನದಲ್ಲಿ ಕಾಣ್ಬೋದು. ಇದು ಗಣಪತಿ ದೇವಸ್ಥಾನ. ಮೇಡಮ್, ಚೆನ್ನಾಗಿದೆಯಾ ದೇವಸ್ಥಾನ? ದೇವಸ್ಥಾನ ಚೆನ್ನಾಗಿದೆಯಾ? ವಾರ್ಷಿಕೋತ್ಸವ ಯಾವ ರೀತಿ ಅನ್ನಿಸ್ತಾ ಇದೆ?
ಈಗ ಅನ್ನಿಸ್ತಿದೆ ಇಲ್ಲಿ ಬಂದ್ರೆ.
ಇದ್ಯಾವ ದೇವಸ್ಥಾನ ಹೇಳು? ಅವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಯಾರ್ಯಾರು ಜಾಬ್ ಹುಡುಕ್ತಿದ್ದಾರೆ ಅವ್ರಿಗೆ 1 ರೂಪಾಯಿನೂ ಮೋಸ ಆಗ್ದಂಗೆ ಎಲ್ಲರಿಗೂ ಕೂಡ ಜಾಬ್ ಸಿಗಲಿ. ನೋಡಿ, ಇದು ಸುಬ್ರಹ್ಮಣ್ಯ ದೇವಸ್ಥಾನ. ಅವಾಗಲೇ ತಪ್ಪು ತಪ್ಪು ಹೇಳಿದ್ಲು.
ಇಲ್ಲಿ ನೋಡಿ, ನವಿಲು ಇದೆಯಲ್ಲ.
ಬಿಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಸೌಂಡ್ ಬರ್ತಾ ಇದೆ, ಜಾಸ್ತಿ ರೆಕಾರ್ಡ್ ಮಾಡೋಕ್ಕಾಗ್ತಾ ಇಲ್ಲ, ಸ್ಟಾಪ್ ಮಾಡಿರ್ತೀನಿ. ಅಷ್ಟು ದೇವಸ್ಥಾನಕ್ಕೆ ಬಂದಿದ್ದು
ಖುಷಿ ಆಯ್ತು, ಮನಸ್ಸಿಗೆ ತೃಪ್ತಿ ಆಯಿತು.
ಇವತ್ತು ನೋಡಿ ಮ್ಯಾಚಿಂಗ್ ಅನ್ನಿಸ್ತಿದೆ.
ಅಲ್ಲ, ಆದ್ರೆ ಕೋಇನ್ಸಿಡೆನ್ಸ್ ಇದೆಲ್ಲ ನಮ್ದು. ನಾವು ಮ್ಯಾಚಿಂಗೇ ಪ್ಲಾನ್ ಮಾಡಲ್ಲ, ಆದ್ರೆ ಯಾವಾಗಲೂ ಮ್ಯಾಚಿಂಗ್ ಹಾಕಿರ್ತೀವಿ.
ದೇವಸ್ಥಾನದಲ್ಲಿ ಎಲ್ಲ ದೇವ್ರುಗಳನ್ನೂ ನೋಡ್ಬೋದು, ಅದೇ ಒಂಥರ ಖುಷಿ, ತುಂಬಾ ಖುಷಿ ಆಗ್ತಾ ಇದೆ.
ನಮ್ಮ ದೇವಸ್ಥಾನಕ್ಕೆ ಬಂದ್ರೆ ಸಾಕು, ಎಲ್ಲ ದೇವರು ಇಲ್ಲೇ ಇರ್ತಾರೆ.
ದೇವಸ್ಥಾನ ಎಲ್ಲ ದೇವ್ರ ದರ್ಶನನೂ ಮಾಡ್ಬೋದು. ಮತ್ತೆ ಸಿಗೋಣ.
ಇಲ್ಲಿಂದ ಮೇಡಮ್ ಅವ್ರಿಗೆ ಪಾನಿಪುರಿ ತಿನ್ನಬೇಕು ಅಂತ ಅನಿಸ್ತು. ಅಂದರೆ ಗೋಲ್ಗೊಪ್ಪನ ಕೈ ಆಗ್ತಿಲ್ಲ ಅಂದ್ರೂ ಗೋಲ್ಗೊಪ್ಪ ತಿನ್ನೋದ್ರಲ್ಲಿ ತುಂಬಾ ಎಕ್ಸೈಟ್ ಆಗಿದ್ಲು.
ಓಹೋ, ನೀನು ತಗೊಳ್ಳೆ.
ನನ್ನೂ ಕೂಡ ಕರಿತಾ ಇದ್ಲು, ನೀನು ತಿನ್ನು ಮೊದಲು, ನಾನು ಬರ್ತೀನಿ ಅಂತ ಹೇಳಿದೆ. ನೋಡಿ ಅಲ್ಲಿ ಕೈ ಆಗ್ತಾ ಇಲ್ಲ ಇನ್ನೊಂದು, ಆದ್ರೂ ಪಾನಿಪುರಿ ಗೋಲ್ಗೊಪ್ಪ ತಿನ್ನೋದ್ರಲ್ಲಿ ಖುಷಿ ನೋಡಿ. ಹುಡುಗಿರಿಗೆ ಆ ಪಾನಿಪುರಿ ಆ ಗೋಲ್ಗೊಪ್ಪ ಅಂದರೆ ಯಾಕೆ ಅಷ್ಟಿಷ್ಟ ಅಂತಲೇ ಗೊತ್ತಿಲ್ಲ. 2 ಪ್ಲೇಟ್ ನೆಮ್ಮದಿಯಾಗಿ ತಿಂದಾದ್ಮೇಲೆ ಗೋಲ್ಗೊಪ್ಪನ ನನಗೂ ಕೂಡ ಕರೆದ್ಲು, ಬನ್ನಿ ನಿಮಗೂ ಕೂಡ ತಿನ್ನಿಸ್ತೀನಿ ಅಂತ.
ತಿನ್ನು ತಿನ್ನು ತಿನ್ನು.
ಸೊ ನಾನು ಕೂಡ ಹೋದೆ, ಬಿಡ್ತಾರ ಗೋಲ್ಗೊಪ್ಪ ತಿನ್ನೋದನ್ನ?
ನಾನು ತಿನ್ನಿಸ್ತೀನಿ ತಾಳು.
ಬಿಡು ಬಿಡು, ಆಗಲ್ಲ.
ಹಾ.
ಬೇಡ ಅಂದ್ರೂ ನಿಮಗೆ ಇಷ್ಟ ಅಲ್ವಾ ತಗೊಳ್ಳಿ, ಇವತ್ತೊಂದಿನ ಏನಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಒಂದೇ ಒಂದು ತೊಗೊಬಂದೆ. ಅದನ್ನು ಕೂಡ ಇವತ್ತು ಕುಡಿಲಿಲ್ಲ. ಏನಕ್ಕೆ ಅಂದರೆ ಒಂದು ಸ್ಪೆಷಲ್ ಡೇನಲ್ಲಿ ಇದನ್ನು ಕುಡಿಯೋಣ ಅಂತ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಕಳ್ಳ ಕಳ್ಳ.
ಸೊ ಬಿಟ್ಟಿದ್ದೀನಿ, ಆ ಸ್ಪೆಷಲ್ ಡೇಗೆ ವೇಟ್ ಮಾಡ್ತಾ ಇದ್ದೀನಿ.
ಆನ್ಲೈನಲ್ಲಿ ಕೇಕಿಂಗು ಆನ್ಲೈನ್ ಎಲ್ಲಮ್ಮ, ನೀನು ಒಬ್ಳೆ ಕಾಣಿಸ್ತಿದ್ಯಾ? ಆನ್ಲೈನಲ್ಲಿ ಕೇಕ್ ಕಟ್ಟಿಂಗು, ಕ್ಯಾಮ್ರಾ ಮುಚ್ಕೊಂಡೈತಂದ್ರೆ ಆನ್ಲೈನಲ್ಲಿ ಕೇಕ್ ಕಟ್ಟಿಂಗ್.
ಇವ್ರು ಡಯಟಲ್ಲಿ ಅವ್ರೆ ಅಂತ ಬಾದಾಮು ಅದು ಇದು ಹಾಕ್ಸ್ಬಿಟ್ಟು ತಗೊಂಡ್ಬಿಟ್ಟಿದೀನಿ.
ಹಾಂ, ಬಾದಾಮ್ ಅದು ಇದು ಕೇಕೆ ತಾನೇ, ಸ್ವೀಟ್ ಸ್ವೀಟೇ ತಾನೇ,
ಡ್ರೈ ಫ್ರೂಟ್ಸ್ ಹಾಕ್ಸಿದೀನಿ. ಏನೋ ಒಂದು
ಸ್ವೀಟು ಸ್ವೀಟೇ ಮೇಡಮ್.
ನೋಡಿ, ಎರಡು ಹಾಕಿ ಇಡ್ಸಿದೀನಿ ನೋಡಿ.
ಕಟ್ ಮಾಡಿ ಆಯಿತು,
ಕೇಕ್ ತಗೊಬರಕ್ಕೆ ಟೈಮ್ ಆಗೈತೆ ನಂದು ಇವತ್ತು.
ಕಟ್ ಮಾಡು,
ತಗೋ, ನೀವೇ ಕಟ್ ಮಾಡಿ.
ನೀನೇ ಕಟ್ ಮಾಡಿ.
ಎಲ್ಲಿ ಕಟ್ ಮಾಡಿಲ್ಲ ಇನ್ನು,
ಇಡೇ ಹೋಗ್ಲಿ, ಅಲ್ಲಿ ಮುಂದೆ ಇಟ್ಟು ಕಟ್ ಮಾಡು.
ಅವ್ರಿಗೆ ಕಾಣಲ್ಲ, ಕಟ್ ಮಾಡೋದು ಕಾಣಿಸ್ತಿಲ್ಲ.
ಕಟ್ ಮಾಡೋದು ಕಾಣಿಸ್ತಿಲ್ವಾ?
ಒಂದ್ ಕೆಲಸ ಮಾಡೋಣ.
ಸರಿ, ಕಟ್ ಮಾಡೋದು ಕಾಣಿಸ್ತಿಲ್ವಾ? ಕೈ ಮೇಲೆ ಇಟ್ಕೊಳ್ಳೋಣ ಸರಿ, ನಾನು ಇನ್ನಷ್ಟು ಟೈಮ್ ತರ್ತೀನಿ.
ಹೇಳೇ ಹ್ಯಾಪಿ ಅಂತಂದ್ರೆ ಇನ್ನೂ ಕಟ್ ಮಾಡಿಲ್ಲ.
ಕ್ಯಾಮ್ರಾ ನೀವು ಇಟ್ಟಿರೋದನ್ನ ಕೆಳಗೆ ಇಳಿಸ್ರಿ ಸ್ವಲ್ಪ.
ಅಲ್ಲ ಅಲ್ಲ, ಇನ್ನೊಂದು ತತ್ತ ತಡೀರಿ.
ಮೇಲೆ ಗೋಡೆ ಕಾಣ್ತೈತೆ, ಮೇಲೆ ಗೋಡೆ ಕಾಣ್ತಾ ಇದೆ.
ನಾವೇ ಇಟ್ಕೋತೀವಿ.
ನಿನ್ ತಲೆ ಇದೆಯಲ್ಲ.
ನಾವೇ ಇಟ್ಕೋತೀವಿ ತಡೀರಿ, ನಾವೇ ಇಟ್ಕೋತೀವಿ.
ಹ್ಞೂ.
ಸೆಟ್.
ಹ್ಞೂ.
ಅದು ಹಿಂಗಾಗುತ್ತೆ.
ಸರಿ ತಗೋ.
ಹೋಗ್ಲಿ ಬಿಡು, ಅದನ್ನ ಸಪೋರ್ಟ್. ಹಾಂ ಹಾಂ ಹಾಂ.
ಕೇಕ್ ಅಲ್ಲಿ ಕೇಕ್ ಇಸ್ಕೋ.
ಓಯ್, ಕೇಕ್ ಇಸ್ಕ, ಆ ಮಾಡು, ಕೊಡ್ತೀನಂತೆ ತಡಿ.
ಹಾಂ.
ಆಯ್ತು, ರೆಡಿ.
ಕಟ್ ಮಾಡೋಣ.
ನೀವೇ ಇಟ್ಕೊಬಿಡಿ ಕೈ ಮೇಲೆ.
ಹಾ.
ತಡೀರಿ, ನಾನೇ ಇಟ್ಕೊತೀನಿ, ನೀವೇ ತಿನ್ನಿಸಿ.
ಕಾಣಿಸ್ತಾನೆ ಇಲ್ಲ ನಮ್ಗೆ ನೀ ಕಟ್ ಮಾಡೋದು.
ಕಾಣಿಸ್ತಿಲ್ವಾ?
ತಡೀರಿ ತಡೀರಿ, ಹಾಂ ಈಗ.
ಹಾ, ಇರ್ಲಿ ಬಿಡು. ಹಾ, ನೀ ಕಟ್ ಮಾಡು.
ಇವಾಗ ಕಾಣಿಸ್ತಿದ್ಯಾ?
ಹಾ, ಈಗ ಕಾಣಿಸ್ತೈತೆ.
ಹಾಂ.
ಕಟ್ ಮಾಡಿ.
Happy wedding anniversary.
Thank you.
ರಚನೆ ಹೇಳ್ತಿಲ್ಲ.
ಓಯ್ ರಚನಾ, ಕೇಕ್ ಕೊಡಲ್ಲ.
Happy wedding anniversary ಹೇಳು.
ಕೇಕ್ ಕೊಡ್ತೀನಿ ತಡಿ, ಕೇಕ್ ಕೊಡ್ತೀನಿ.
ಅವಳಿಗೆ ಜಾಮ್ ಕೊಡೋಣ. ತಗೋ.
ಹಾ, ಜಾಸ್ತಿ ಕೊಡು, ಜಾಸ್ತಿ ಹೇಳು. ಹಾ.
ತಗೋ, ತಗೊಳ್ಳೆ.
ತಗೊಳ್ಳೆ ರಚನಾ.
ತಗೋ.
ಹಾಂ.
Happy wedding anniversary.
Thanks.
Happy wedding.
ನಾನೇ ತಿಂತೀನಿ ಬಿಡು.
ನೀನು ತಿನ್ನು.
ಹ್ಞೂ.
ಓಹೋ, ಹಾ.
ಸರಿ, ಓಕೆ, ಬಾಯ್.
ಸರಿ ಆಯ್ತು.
ಸರಿ, ಬಾಯ್. ರಚನಾ ಬೇಕಾ?
ಬಾಯ್ ಬಾಯ್. ಓಯ್ ರಚನಾ, ಆ ಮಾಡು. ಬಾಯ್. ಆ ಆ ಹಾಕು ಬಾಯಿಗೆ.
ತಗೋ.
ತಗೋ.
ಅಲ್ಲೂ ಬಾಯ್ ಮಾಡ್ಬಿಡು ಎಲ್ಲರಿಗೂ.
ಅಲ್ಲ ನೀನ್.
ಅಲ್ಲ, ಅಲ್ಲೂ ಬಾಯ್ ಮಾಡಿ.
ಬಾಯ್ ನೋಡಲ್ಲಿ ಕ್ಯಾಮ್ರಾ.
ಆ ಕಡೆ ಕಾಣಿಸ್ತಿಲ್ಲ ಈ ಕ್ಯಾಮ್ರಾಗೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಮಾಡಿ. ಹ್ಞೂ.
ಹ್ಞೂ, ಸರಿ ಆಯಿತು, ಬಾಯ್.
ಸರಿ ಆಯ್ತು.
ಹಾಂ.
ಹಸಿ ತಗೋ ಅಲ್ಲ, ಇದು ನೀರು
ಬಾಯ್ ಬಾಯ್.
ಹಾಂ.
ಅಮೃತಾಂಜನ ಹಾಕೊಂಡು.
ಹಾಂ, ಸರಿ.
ಹ್ಮ್, ಸರಿ ಆಯ್ತು, ಬಾಯ್.
ಬಾಯ್ ಬಾಯ್.
ಹಾಂ.
ಹಾಂ.
ಕೈ ಕೇಳು, ಕೈ ಕೇಳು.
ಏನು?
ಕೈ ಕೈ.
ಹಾಂ, ಆಯಿತು.
ಆಯ್ತು, ಯಾರು ಕೇಳ್ತಿದ್ವಿ? ಸ್ವಾತಿ ಅಕ್ಕಂಗ.
ಸರಿ.
ಸ್ವಾತಿ ಅಕ್ಕಂಗೆ. ಇಲ್ಲಿ ಇಲ್ಲಿ ಕೈ ಇಲ್ಲಿ ನೋಡು. ಹ್ಮ್.
ಸರಿ, ಬಾಯ್.
ಸರಿ ತಗೋ, ಬಾಯ್
ಸರಿ ಆಯ್ತು, ಬಾಯ್.
ಹಾಂ, ಹ್ಞೂ.
ಬಾಯ್.
ಗಾಯ ತೋರ್ಸ್ಬೇಕಾ? ವಿಡಿಯೋದಲ್ಲೇ ಕಾಣಿಸುತ್ತಲ್ಲ ಬಿಡು.
ಸರಿ.
ಕೈ
ಹ್ಞೂ.
ಹ್ಞೂ, ಬಾಯ್.
ತೋರ್ಸ್ಬೇಕಂತ ಎತ್ಬೇಕಂತೆ. ನೀನ್ ಕೈ ಎತ್ಬೇಕಂತೆ ಅವಳ.
ಯಾರ್ದು?
ನೋಡು, ಬಿಚ್ಚಿದೀನಿ ಬಿಚ್ಚಿದೀನಿ.
ಬಿಚ್ಚಿದ್ದಾರೆ.
ಬ್ಯಾಂಡೇಜ್ ಅಂತ ತಂದವ್ರೆ. ಹೋಯ್ತಾ?
ಹೋಗೈತೆ, ಸ್ವಲ್ಪ ಸ್ವಲ್ಪ ಹೋಗೈತೆ ನೋವು, ಇನ್ನೊಂದು ಚೂರು ಐತೆ.
ಅದು ಸ್ವಲ್ಪ ನೋವಾಗೈತಂತೆ, ಹೋಗೈತಂತೆ, ಇನ್ನೊಂದ್ ಚೂರ್ ಐತೆ.
ಸರಿ, ಶೆಕೆ ಆಯ್ತಿದೆ, ಆಮೇಲೆ ಮಾಡ್ತೀನಿ ಬಿಡು.
ಸರಿ, ಫ್ಯಾನ್ ಬೇಕಪ್ಪ, ಫ್ಯಾನ್ ಬೇಕು.
ಸರಿ.
ಸರಿ.
ಹ್ಮ್, ಸರಿ, ಕಟ್ ಮಾಡು.
ಹ್ಞೂ ಹ್ಞೂ.
ಸೆಕೆ ಸೆಕೆ.
ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಹ್ಞೂ.
ಹ್ಞೂ ಹ್ಞೂ.
ಇನ್ನೂ ಎಷ್ಟು ವರ್ಷ ಈ ಥರ?
100 ವರ್ಷ, 100 ವರ್ಷ.
ಸಾಕಪ್ಪ ನನಗೆ, ನೀನು ಇದೊಂದೇ ಜನ್ಮ.
ಏಳೇಳು ಜನ್ಮ, 100 100 ವರ್ಷ ಬದುಕಣ.
ಸಾಕು ಸಾಕು ಸಾಕು.
100 ಜನ, ಏಳೇಳು ಜನ್ಮಕ್ಕೂ ನೀವೇ ಗಂಡನಾಗಿ ಸಿಗಿ.
ಹ್ಞೂ. ನಾನಾ? ನನಗಂತೂ ಬೇಡ, ಸಾಕು ಈ ಜನ್ಮಕ್ಕೆ. ಹ್ಞೂ.
ಓಕೆ.
ಸ್ಟಾಪ್ ಮಾಡಿ.
ಇದನ್ನುವ.
ಇದನ್ನು ಸ್ಟಾಪ್ ಮಾಡಿ. ಇದೇ ರೀತಿ ಬಾಯಿ ಮುಚ್ಕೊಂಡು ಮುಗಿಸು. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ತುಂಬಾ ಧನ್ಯವಾದಗಳು. ಇದೇ ರೀತಿ
ಇದೇ ಥರ ನಮಗೆ ನಿಮ್ಮ ಬೆಂಬಲನ ಕೊಡ್ತಾನೇ ಇರಿ. ನಾವು ಆದಷ್ಟು ನಿಮ್ಮನ್ನು ಖುಷಿ ಪಡಿಸೋ ಪ್ರಯತ್ನ ಮಾಡ್ತಾನೆ ಇರ್ತೀವಿ.
ನಾವು Thank you so much. ಬೇಗನೆ ಮುಗಿಸ್ತಿದ್ದೀವಿ ವಿಡಿಯೋನ. ಆದಷ್ಟು ತುಂಬ ಲೆಂತಿ ಲೆಂತಿ ವೀಡಿಯೋಸು ಮತ್ತು ಚೆನ್ನಾಗಿರೋ ವೀಡಿಯೋಸ್ಗಳನ್ನ
ನಾವು ನಿಜ ಇದೆಲ್ಲ ಹೊಸದಾಗಿ ಟ್ರೈ ಮಾಡ್ತಿದ್ದೀವಿ. ನಮ್ಮಿಂದ ಏನಾದ್ರು ತಪ್ಪು ಆಗ್ತಿದ್ರೆ ಯಾವ ಥರ ಸರಿ ಮಾಡ್ಕೋಬೋದು ಅಂತಲೇ ನೀವು ಹೇಳ್ಕೊಡಿ, ಪರವಾಗಿಲ್ಲ.
ಕಮೆಂಟಲ್ಲಿ ಹಾಕಿ, ಸರಿ ಮಾಡ್ಕೋತೀವಿ.
ಹಾಂ, ಸರಿ ಮಾಡ್ಕೋತೀವಿ.
ಕೊಳ್ಳಿ, ಇವಳು ಪಾಪ ಕಷ್ಟಪಡ್ತಿದ್ದಾಳೆ ನನ್ನ ಹೈಟ್ಗೆ.
ನೋಡಿ, ಇಷ್ಟು ಹೈಟ್ ಅವರೇ.
ಸರಿ, ಶುಭರಾತ್ರಿ. ಇಲ್ಲ, ಮಾರ್ನಿಂಗ್ ನೋಡ್ತಿರ್ತೀರ, ಮುಂಜಾನೆಯ ಶುಭಾಶಯಗಳು.
ಬೆಳಗ್ಗೆ. ಹಾಂ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ಬೆಳಗಿನ ಶುಭೋದಯಗಳು. ಕಾಫಿ ಆಯಿತಾ? ತಿಂಡಿ ಆಯಿತಾ? ಸರಿ,
ಸರಿ, ಯಾವ ಟೈಮಲ್ಲಿ ನೋಡ್ತೀರಾ ಆ ಟೈಮಿಗೆ ನಮ್ಮ ವಿಷ್ಣ ತಗೊಳ್ಳಿ, ಆಯಿತಾ?
ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಸೊ ಏನೇನು ಸರಿ ಮಾಡ್ಕೋಬೇಕು ಕಮೆಂಟಲ್ಲಿ ತಿಳಿಸಿ.
ಕಮೆಂಟಲ್ಲಿ ತಿಳಿಸ್ಕೊಡಿ.
ಸರಿ, ಬಾಯ್.
ಹಾಂ, ಬಾಯ್ ಬಾಯ್.
ಇನ್ನೇನು ಬಾಯ್ ಬಾಯ್ ಹೋಗಿ.
ಈಗ ನೋಡಿ, ಆರಾಮಾಗಿ ನಿಂತ್ಕೋಬೋದು ನಾನು.
ಹೆಂಗಿದೆ ಸೀರೆ?
ನೀವಿರಲ್ವಲ್ಲ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹ್ಞೂ.
ಇಷ್ಟೊತ್ತಾಯ್ತು ಇವ್ರಿಗೆ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಹೇಳೋದಕ್ಕೆ.
ಸರಿ, ಮುಗಿಸಿದ್ವಿ ವಿಡಿಯೋನ. ಬಾಯ್.
ಬಾಯ್.